Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಗೌರಿ ಶಂಕರ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಶಂಕರನ ಜೊತೆಗೆ ಗೌರಿ ತುಂಬ ಚೆನ್ನಾಗಿ ಡ್ಯಾನ್ಸಲ್ಲಿ ಇನ್ವಾಲ್ವ್ ಆಗಿ ಡ್ಯಾನ್ಸ್ನ ಕಲಿತಾ ಇರ್ತಾಳೆ. ಡ್ಯಾನ್ಸ್ ಮಾಡ್ತಾ ಮಾಡ್ತಾ ತುಂಬಾ ಸುಸ್ತಾಗುತ್ತೆ. ಮಾಸ್ಟರ್, ನಂಗೆ ತುಂಬ ಸುಸ್ತಾಗ್ತಾ ಇದೆ, ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಹೇಳಿದಾಗ, okay, own your time, rest ಮಾಡಿ ಅಂತ ಹೇಳ್ತಾ ಇರಬೇಕಾದ್ರೆ ಆಗ ಗೌರಿ, ಅಲ್ಲ ಮಾಸ್ಟರ್, ನೀವು ಯಾವಾಗಲೂ ಇಷ್ಟು ಖುಷಿ ಖುಷಿಯಾಗಿ ಇರೋದಕ್ಕೆ ಕಾರಣ ಏನು ಅಂತ ಕೇಳ್ಬೋದಾ? ಆ ಕಾರಣನ ನಾವು ತಿಳ್ಕೊಬೋದಾ ಅಂತ ಗೌರಿ ಕೇಳ್ತಾಳೆ. ನೋಡಿ, ನಮ್ಮ ಹಾರ್ಟನ್ನು ನಾವು ಲೈಕ್ ಮಾಡಬೇಕು, ಫಸ್ಟು ನಮ್ಮನ್ನು ನಾವು ಇಷ್ಟಪಡಬೇಕು, ಬೇರೆಯವ್ರ ಜೊತೆ ನಾವು ತುಂಬ ಖುಷಿ ಖುಷಿಯಾಗಿರಬೇಕು, ಕೆಟ್ಟದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ನಾವು ಯಾವಾಗಲೂ ಖುಷಿ ಖುಷಿಯಾಗಿದ್ದರೆ ನಮ್ಮ ಮನಸ್ಸಲ್ಲಿ ಯಾವುದೇ ಥರ ನಾವು ಉಳ್ಕೊಳ್ಳೋದಿಲ್ಲ, ಆಗ ನಾವು ಯಾವಾಗಲೂ ಖುಷಿಯಾಗಿರ್ಬೋದು ಅಂತ ಶಂಕರ ಹೇಳ್ತಾನೆ. ನಾನು 108 ದೇಶ ಸುತ್ತಾ ಇರ್ತೀನಿ, ಹಾಗಾಗಿ ಎಲ್ಲ ಥರದ ಜನರನ್ನು ನಾನು ನೋಡಿದ್ದೀನಿ ಅಂತ ಶಂಕರ ಹೇಳ್ತಾ ಇರ್ತಾನೆ. ಮಾಸ್ಟ್ರೇ, ನಾನು ನಿಮ್ಮ ಜೊತೆ ಇಷ್ಟು ಕಡಿಮೆ ಸಮಯದಲ್ಲಿ ನಿಮ್ಮ ಹತ್ರ ತುಂಬ ಕ್ಲೋಸ್ ಆಗಿಬಿಟ್ಟೆ ಅಂತ ಅನ್ನಿಸ್ತಾ ಇದೆ ನನಗೆ. ನೀವು ನನ್ನ ಜೊತೆ ತುಂಬಾ ವರ್ಷಗಳಿಂದ ಜೊತೆಯಾಗಿದ್ದೀರಾ ಅಂತ ಅನ್ನಿಸ್ತಾ ಇದೆ. ನೀವು ನನಗೆ ತುಂಬಾ ಚೆನ್ನಾಗಿ ಪರಿಚಯ ಇದ್ದೀರಾ, ತುಂಬ ದಿನದಿಂದ ನಮ್ಮಿಬ್ಬರು ಸ್ನೇಹ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೂ ಅದೇ ರೀತಿ ಅನ್ನಿಸ್ತಾ ಇದೆಯಾ ಮಾಸ್ಟ್ರೇ ಅಂತ ಗೌರಿ ಕೇಳ್ತಾಳೆ. ನೋ ನೋ ನೋ, ಹಾಗೆಲ್ಲ ಏನಿಲ್ಲ ನೋಡಿ, ನಾವಿಬ್ರು ದಿನ ಮೀಟ್ ಮಾಡ್ತಾ ಇದೀವಲ್ಲ, ಅದಕ್ಕೆ ನಿಮಗೆ ಆಗ ಅನಿಸ್ತಾ ಇದೆ ಅಷ್ಟೇನೆ ಅಂತ ಶಂಕರ ಹೇಳ್ತಾ ಇರ್ತಾನೆ. ಗೌರಿಗೆ ಯಾವುದೇ ಕಾರಣಕ್ಕೂ ಡೌಟ್ ಬರಬಾರ್ದು ಅಂತ ಶಂಕರ ಆ ರೀತಿ ಮಾತಾಡ್ತಾ ಇರ್ತಾನೆ. ನಾವ್ ಯಾವಾಗ್ಲೂ ನಗ್ನಗ್ತಾ ಖುಷಿ ಖುಷಿಯಾಗಿದ್ರೆ ನಾವು ಹಳೆದನ್ನೆಲ್ಲ ಮರ್ತ್ಬಿಟ್ಟು ನಮ್ಮ ಈಗಿನ ಜೀವನನ ತುಂಬಾನೇ ಚೆನ್ನಾಗಿ ಇಟ್ಕೊಳ್ಬಹುದು. ನಿಮ್ಗೆ ಗೊತ್ತಿಲ್ವಾ, ಅಪ್ಪು ಸರ್ದೊಂದು ಸಾಂಗ್ ಇದೆಯಲ್ಲ, ಆ ಹಾಡಿಗೆ ಡ್ಯಾನ್ಸ್ ಮಾಡ್ಕೊಂಡು ಸ್ಟೆಪ್ಸ್ ಹಾಕ್ತಾ ಇರ್ಬೇಕಾದ್ರೆ ಗೌರಿ ಮಾತ್ರ ಅದು ಆ ಡ್ಯಾನ್ಸ್ ನೋಡ್ತಾ ನಿಂತಿರ್ತಾಳೆ. ಯಾಕೆ ಯಾಕೆ ಆ ರೀತಿ ನೋಡ್ತಾ ಇದ್ದೀರಾ ಅಂತ ಕೇಳಿದಾಗ, ಕನ್ನಡ ಲಿರಿಕ್ಸ್ ಹೇಗೆ ಬಂತು ಅಂತನಾ, ಆ ಹಾಡನ್ನ ಬರ್ಕೊಟ್ಟಿದ್ದೆ ನಾನು, ಸಾಂಗಿಗೆ ಕೊರಿಯೋಗ್ರಫಿ ಮಾಡಿದ್ದೆ ನಾನು ಅಂತ ಶಂಕರ ಹೇಳ್ತಾ ಇರ್ತಾನೆ. ಓ ಹೌದಾ ಸರ್, ಸೂಪರ್ ಅಂತ ಹೇಳಿ ಗೌರಿ ಹೊಗಳ್ತಾ ಇರ್ತಾಳೆ. ನಿಮ್ಮನ್ನ ನೋಡ್ತಾ ಇದ್ರೆ ನನ್ನ ಮನಸ್ಸಲ್ಲಿರೋ ನೋವನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನಿಸ್ತಾ ಇದೆ, ನಿಮ್ಮ ಜೊತೆ ನನ್ನ ನೋವನ್ನೆಲ್ಲ ಹಂಚ್ಕೋಬೇಕು ಅಂತ ಅನಿಸ್ತಾ ಇದೆ, ನೀವು ಇದಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಂತ ಗೌರಿ ಕೇಳ್ತಾಳೆ. ನಿಮ್ಮ ಹತ್ರ ನನ್ನ ನೋವನ್ನ ಹಂಚ್ಕೊಂಡ್ರೆ ನನ್ನ ಮನಸ್ಸಿನ ಭಾರ ಒಂದು ಸ್ವಲ್ಪ ಕಡಿಮೆ ಆಗ್ಬೋದು ಅನ್ಕೊಂಡಿದ್ದೀನಿ, ಹೇಳ್ಬಹುದಾ ಮಾಸ್ಟ್ರೇ ಅಂತ ಗೌರಿ ಕೇಳ್ತಾಳೆ. ಶಂಕರ ಒಂದು ನಿಮಿಷ ಯೋಚನೆ ಮಾಡಿಬಿಟ್ಟು ಸರಿ ಹೇಳಿ ಅಂತ ಹೇಳ್ತಾನೆ. ಆಗ ಗೌರಿ ಕಣ್ಣೀರಾಗ್ತಾ ಕೆಳಗಡೆ ಕೂತ್ಕೊಂಡು, ಯಾಕೆ ಮೇಡಮ್ ಏನಾಯ್ತು, ಯಾಕೆ ಇಷ್ಟೊಂದು ಕಣ್ಣೀರಾಗ್ತಾ ಇದ್ದೀರಾ ಅಂತ ಶಂಕರ ಕೇಳಿದಾಗ, ನನಗೂ ಕೂಡ ಗಂಡ, ಮನೆ, ಮಕ್ಕಳು, ಫ್ಯಾಮಿಲಿ ಅಂತ ಇತ್ತು ಮಾಸ್ಟ್ರೇ, ಆದರೆ ಇವತ್ತು ಅದರೆಲ್ಲದ್ರಿಂದ ದೂರ ಇದ್ದೀನಿ ನಾನು. ನನಗೆ ಅಪ್ಪ ಅಮ್ಮನೂ ಇದ್ರು, ಅವ್ರೀಗ ನನ್ನಿಂದ ಫಾರಿನ್ ಸೇರ್ಕೊಂಡಿದ್ದಾರೆ. ನಾನು ಒಂಟಿತನ ಅನುಭವಿಸ್ಬಾರ್ದು ಅಂತ ಅವರು ಫಾರಿನಲ್ಲಿದ್ದಾರೆ. ಒಬ್ಬ ಗಂಡ ಕೂಡ ಇದ್ದ, ಆದ್ರೆ ಅವನಿವತ್ತು ನನ್ನಿಂದ ದೂರ ಆಗಿದ್ದಾನೆ. ನನ್ನ ಜೀವನ ಈಗ ಆಗೋದಕ್ಕೆ ಅವನೇ ಕಾರಣ.
ಅವನ ಮುಖ ನೋಡಿದರೆ ಸಾಕು ನನ್ನ ಮೈಯೆಲ್ಲ ಹುಳ ಬಿಟ್ಕೊಂಡಂಗಾಗುತ್ತೆ. ಅವನು ಇಷ್ಟು ದಿನ ನನ್ನ ಜೀವನ ಹಾಳು ಮಾಡಿದ್ದಲ್ದಲ್ಲೇ ಈಗ ನನ್ನ ಮಗಳ ಜೀವನನೂ ಹಾಳು ಮಾಡೋದಕ್ಕೆ ಬರ್ತಾ ಇದ್ದಾನೆ ಮಾಸ್ಟ್ರೇ ಅಂತ ಗೌರಿ ಹೇಳ್ತಾ ಇದ್ರೆ ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ಶಂಕರಂಗೆ ತುಂಬಾನೇ ನೋವಾಗ್ತಾ ಇರುತ್ತೆ. ಗೌರಿ ಮನಸ್ಸಲ್ಲಿ ಎಷ್ಟೊಂದು ದುಃಖ ಇದೆ ಅನ್ನೋದು ಶಂಕರಂಗೆ ಗೊತ್ತಾಗ್ತಾ ಇರುತ್ತೆ. ನಾನು ನನ್ನ ಜೀವನದಲ್ಲಿ ತುಂಬಾನೇ ಚೆನ್ನಾಗಿದ್ದೆ. ನನ್ನ ಗಂಡ ನನ್ನ ಜೀವನಕ್ಕೆ ಬರೋದಕ್ಕಿಂತ ಮುಂಚೆ ನನ್ನ ಗಂಡನಿಂದ ನನ್ನ ಜೀವನನೇ ಹಾಳಾಗೋಯ್ತು ಈ ಕಡೆ ಗೌರಿ ಹೇಳ್ತಾ ಇರ್ತಾಳೆ. ಈ ಕಡೆ ಗಂಗಾ ಸಿಮ್ ಕಾರ್ಡ್ ಎಲ್ಲ ಖಾಲಿಯಾಗಿದೆಯಲ್ಲ, ಸಿಮ್ ಕಾರ್ಡ್ ಕೊಡೋನಿಗೆ ಫೋನ್ ಮಾಡಿ ಸಿಮ್ ಕಾರ್ಡ್ನ ತರಿಸ್ಕೋಬೇಕು ಹೇಳ್ಬಿಟ್ಟು ಸಿಮ್ ಕಾರ್ಡ್ ಕೊಡೋನಿಗೆ ಫೋನ್ ಮಾಡ್ತಾಳೆ. ಅವ್ರ ಹತ್ರ ಸಿಮ್ ಬೇಕು ಅಂತ ಕೇಳಿದಾಗ, ಏನು ಮೇಡಮ್ ಏನು ಹೇಳ್ತಾ ಇದ್ದೀರಾ, ನಿಮಗೆ ಇಷ್ಟೊಂದು ಸಿಮ್ಮಿನ ಅವಶ್ಯಕತೆ ಇದೆಯಾ? ಇಲ್ಲ ಮೇಡಮ್, ನಿಮಗೆ ತುಂಬಾನೇ ಜಾಸ್ತಿನೇ ಕೊಡ್ತಾ ಇದ್ದೀನಿ, ಮುಂದೆ ಏನಾದರೂ ತೊಂದರೆ ಆಗ್ಬೋದು ಅಂತ ಹೇಳ್ತಾ ಇರ್ಬೇಕಾದ್ರೆ, ನೋಡು ಏನು ತೊಂದರೆ ಆಗೋದಿಲ್ಲ, ನೀನೇನು ಪುಕ್ಷಟೆ ಕೊಟ್ಟಿಲ್ಲ ಅಂತ ಗಂಗಾ ಜೋರಾಗಿ ಹೇಳ್ತಾ ಇರ್ತಾಳೆ. ಈ ಕಡೆ ಗೌರಿ ಮತ್ತೆ ಶಂಕರ ಇಬ್ರು ತುಂಬಾ ಬೇಜಾರಲ್ಲಿರ್ತಾರೆ. ಗೌರಿ ಮಾತು ಕೇಳಿ ಶಂಕರನಿಗೆ ತುಂಬಾನೇ ದುಃಖ ಆಗ್ತಾ ಇರುತ್ತೆ. ನನ್ನ ಮಗಳ ಜೀವನನೂ ಕೂಡ ಎಲ್ಲಿ ಹಾಳು ಮಾಡ್ಬಿಡ್ತಾನೋ ಅಂತ ನಂಗೆ ತುಂಬಾನೇ ಭಯ ಆಗ್ತಾ ಇದೆ. ಜೀವನದಲ್ಲಿ ನನಗೆ ಸಿಕ್ಕಿರೋ ಅತ್ಯಮೂಲ್ಯವಾದ ಸಂಬಂಧ ಅಂದ್ರೆ ಅಪ್ಪಾಜಿ, ಅಮ್ಮ, ವಿಜಯಕ್ಕ. ಅಮ್ಮ ಅಪ್ಪಾಜಿಗೆ ಹೊರಗೆ ಟೂರ್ನ ಕಳಿಸಿದೀನಿ. ಇವಾಗ ಪ್ರೆಸೆಂಟ್ ಆಗಿ ನನ್ನ ಜೊತೆ ಇರೋದು ವಿಜಯಕ್ಕ ಮಾತ್ರ. ಅವ್ರ ಜೊತೆ ನಗ್ತಾ ಖುಷಿಯಾಗಿ ಹಳೆದನ್ನೆಲ್ಲ ಮರೆತು ಇದ್ದೀನಿ. ಆದರೆ ನನ್ನ ಜೀವನದಲ್ಲಿ ಪದೇ ಪದೇ ವ್ಯಕ್ತಿ ಬಂದು ಬಂದು ನೋವು ಕೊಡ್ತಾ ಇದ್ದಾನೆ. ಪ್ರತಿ ಕ್ಷಣನೂ ಅವ್ನು ನೋಡಿದಾಗ ನನಗೆ ಎಷ್ಟು ಕೋಪ ಬರುತ್ತೆ ಗೊತ್ತಾ? ಜೀವನದಲ್ಲಿ ಮತ್ತೆ ಅವ್ನು ನೋಡೋದಕ್ಕೆ ನನಗೆ ಇಷ್ಟನೇ ಇಲ್ಲ. ಅವನು ನನ್ನ ಪಾಲಿಗೆ ಸತ್ತೋಗಿದ್ದಾನೆ, ಅವನು ಸತ್ತೋಗಿದ್ದಾನೆ ಅಂತೇಳಿ ನಾನು ನನ್ನ ಜೀವನನ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಅನ್ಕೊಂಡಿದ್ದಾರೆ ನನಗೆ ಒಳ್ಳೆ ಕೆಲಸ ಇದೆ, ಅಧಿಕಾರ ಕೈಯಲ್ಲಿದೆ, ತುಂಬಾ ದುಡ್ಡಿದೆ, ಇವಳು ಅಧಿಕಾರದಲ್ಲಿದ್ದಾಳೆ, ಇವಳಿಗೇನು ಕಮ್ಮಿ, ಇವಳ ಜೀವನನ ಚೆನ್ನಾಗಿ ನಡೆಸ್ತಾ ಇದ್ದಾಳೆ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ನನ್ನ ಮನಸ್ಸಲ್ಲಿ ಸ್ವಲ್ಪ ಕೂಡ ನೆಮ್ಮದಿ ಇಲ್ಲ. ಬರೀ ದುಃಖದಲ್ಲೇ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದೀನಿ. ನಾನು ಎಷ್ಟು ದುಃಖದಲ್ಲಿದ್ದೀನಿ ಅಂತ ನನಗೆ ಗೊತ್ತು ಮಾಸ್ಟ್ರೇ ಅಂತ ಗೌರಿ ಹೇಳ್ತಾ ಇದ್ರೆ ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ಶಂಕರನಿಗೆ ತುಂಬಾನೇ ದುಃಖ ಆಗುತ್ತೆ. ಗೌರಿ ನನ್ನ ಗಂಡ ಸತ್ತೋಗಿದ್ದಾನೆ ಅಂತ ಹೇಳಿದ ಮಾತು ಶಂಕರನಿಗೆ ತುಂಬಾನೇ ನೋವು ಕೊಡ್ತಾ ಇರುತ್ತೆ. ಆಗ ಶಂಕರ, ಬೇಜಾರು ಮಾಡ್ಕೋಬೇಡಿ, ಸಮಾಧಾನ ಮಾಡ್ಕೊಳ್ಳಿ, ನಾನು ಹೊರಡ್ತೀನಿ, ಟೈಮ್ ಆಯ್ತು ಅಂತ ಶಂಕರ ಹೇಳ್ತಾನೆ. ಗೌರಿ ತನ್ನ ಕಷ್ಟ ಹೇಳ್ಕೊಳಕ್ ತಯಾರಿದ್ರು ಶಂಕರನ್ಗೆ ಅದು ಕೇಳಕ್ಕೆ ಆಗ್ತಾ ಇರಲ್ಲ. ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ಶಂಕರ ಆಚೆ ಕಡೆ ಬಂದು ನಿಧಾನವಾಗಿ ಉಸಿರು ತಗೊಂಡು ಶಂಕರನಿಗೆ ಎಷ್ಟು ನೋವಾಗ್ತಾ ಇರುತ್ತೆ ಅಂದ್ರೆ ಅವನ ಎದೆಗೆ ಚುಚ್ಚಿದಷ್ಟು ನೋವಾಗ್ತಾ ಇರುತ್ತೆ. ಈ ಕಡೆ ಗೌರಿ ಫೋನ್ ತಗೊಂಡು, ಯಾರಿದು ಅನ್ನೋನ್ ನಂಬರಿಂದ ಇಷ್ಟೊಂದು ಸರಿ ಫೋನ್ ಮಾಡಿದಾರಲ್ಲ ಅಂತ ಹೇಳಿ. ಆಗ ಗೌರಿ ಫೋನ್ ರಿಸೀವ್ ಮಾಡಿದಾಗ, ಓ ಏನ್ ಮೇಡಮ್ ಡ್ಯಾನ್ಸು ಮಸ್ತು ಮಜಾ ಮಾಡ್ತಾ ಇದ್ದೀರಾ, ಲೈಫಲ್ಲಿ ತುಂಬಾನೇ ಖುಷಿಯಾಗಿರಂಗಿದ್ದೀರಾ, ನೀವು ಈಗ ಎಲ್ಲ ನೋವನ್ನು ಮರ್ತಿದ್ದೀರಾ, ನೀವೇ ಒಬ್ಬ DC ಆಗಿ ಇಷ್ಟೊಂದು ಮೈ ಮರ್ತ್ರೆ ಹೆಂಗೆ ಮೇಡಮ್ ಅಂತ ಆ ಕಡೆಯಿಂದ ಗಂಗಾ ಹೇಳ್ತಾ ಇರ್ತಾಳೆ. ಏನ್ರಿ ಏನ್ ಹೇಳ್ತಾ ಇದ್ದೀರಾ ನೀವು, ಯಾರ್ರೀ ನೀವು ಅಂದಾಗ, ನನ್ನನ್ನೇ ಮರ್ತು ಬಿಟ್ರ ಮೇಡಮ್, ನಾನು ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ? ನೀವು ಕಷ್ಟದಲ್ಲಿರ್ಬೇಕಾದ್ರೆ ಪ್ರತಿಯೊಂದು ಕಷ್ಟಕ್ಕೂ ಸೊಲ್ಯೂಷನ್ ಕೊಡ್ತಾ ಇದ್ದಿದ್ದು ನಾನೇ, ನನ್ನನ್ನ ಇಷ್ಟು ಬೇಗ ಮರ್ತ್ಬಿಟ್ರಾ ಅಂತ ಹೇಳಿ ಅಂತ ಗಂಗಾ ಹೇಳ್ತಾಳೆ. ನಿಮಗೆ ಡ್ಯಾನ್ಸ್ ಕಲ್ಸ್ಕೊಡ್ತೀನಿ ಅಂತ ಹೇಳಿ ಮನೆಗೆ ಬರ್ತಾ ಇದ್ದೀರಲ್ಲ, ಅವ್ರನ್ನ ಯಾರು ಅಂತ ಅನ್ಕೊಂಡಿದ್ದೀರಾ? ಅವರು ಮೈಕ್ ಅಂತ ಗೌರಿ ಹೇಳ್ತಾಳೆ. ಮೈಕು ಅಲ್ಲ, ಈ ಕಡೆ ಸೌಂಡು ಅಲ್ಲ, ಅವರು ಬೇರೆ ಯಾರು ಅಲ್ಲ, ನಿಮಗೆ ಚೆನ್ನಾಗಿ ಯಾಮರ್ಸಿದ್ದಾರೆ ಅವರು ಶಂಕರ ಅಂತ ಹೇಳ್ತಾಳೆ. ಏನ್ರಿ ನೀವು ಹೇಳ್ತಾ ಇರೋದು, ನೀವು ಹೇಳಿದ್ನೆಲ್ಲ ನಾನು ನಂಬಿಡ್ತೀನಿ ಅಂತ ಅನ್ಕೊಂಡಿದ್ದೀರಾ? ನಿಮಗೆ ಈ ರೀತಿ ಸುಳ್ಳು ಹೇಳೋದಕ್ಕೆ ನಾಚಿಕೆ ಆಗೋದಿಲ್ವಾ? ನಿಮಗೆ ಬೇರೆ ಕೆಲಸ ಇಲ್ವಾ ಮಾಡೋದಕ್ಕೆ ಅಂತ ಗೌರಿ ಬೈತಾ ಇರ್ತಾಳೆ. ಏನ್ರಿ ಫೋನು ಅಂತ ಹೇಳಿ ಗೌರಿ ಫೋನ್ನ ಕಟ್ ಮಾಡ್ತಾಳೆ.
ಅಷ್ಟರಲ್ಲಿ ವಿಜಿ ಗೌರಿ ಯಾಕೆ ಈ ಥರ ಕೂಗಾಡ್ತಾ ಇದ್ದಾಳೆ ಅಂತ ಓಡ್ಕೊಂಡು ಬರ್ತಾಳೆ. ಏನಾಯ್ತು ಗೌರಿ, ಯಾಕೆ ಇಷ್ಟು ಬೈತಾ ಇದೀಯಾ ಅಂತ ಕೇಳಿದಾಗ, ನೋಡಕ್ಕ ಯಾರೋ ಅನ್ನೋನ್ ನಂಬರಿಂದ ಫೋನ್ ಮಾಡಿಬಿಟ್ಟು ನಿನ್ನ ಜೊತೆ ಡ್ಯಾನ್ಸ್ ಕಲಿಸ್ತಾ ಇರೋದು ಅವರು ಬೇರೆ ಯಾರು ಅಲ್ಲ, ಆ ಶಂಕರ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಗೌರಿ ಕೋಪ ಮಾಡ್ಕೊತಾಳೆ. ಇಲ್ಲ, ಇವ್ರು ಯಾರೋ ಬೇಕು ಅಂತ ಸುಳ್ಳು ಹೇಳ್ತಾ ಇದ್ದಾರೆ, ಇದನ್ನೆಲ್ಲ ನಂಬೋದಿಕ್ಕೆ ಹೋಗ್ಬೇಡ ಅಂತ ವಿಜಿ ಕೂಡ ಹೇಳ್ತಾರೆ. ಏನಪ್ಪ ದೇವ್ರೆ ಇದು, ಇವ್ರ ಜೀವನದಲ್ಲಿ ಯಾರು ಈ ರೀತಿ ಆಟ ಆಡ್ತಾ ಇದ್ದಾರೆ ಅಂತ ಗೊತ್ತೇ ಆಗ್ತಾ ಇಲ್ವಲ್ಲ, ನೀನೇ ಕಾಪಾಡಬೇಕು ಅಂತ ವಿಜಿ ದೇವ್ರ ಹತ್ರ ಬೇಡ್ಕೊಂತಾರೆ. ಈ ಕಡೆ ಶಂಕರ ಕೋಳಿ ಚೂರುಮುರಿ ಹತ್ರ ಬಂದ್ಬಿಟ್ಟು ಕಣ್ಣೀರಾಗ್ತಾ ನಿಂತಿರ್ತಾನೆ. ಏನಣ್ಣ ಬೆಳಗ್ಗೆ ಅಷ್ಟೊಂದು ಜೋಶಲ್ಲಿ ಹೋದೆ, ಆದ್ರೆ ಈಗೇನಾಯ್ತಣ್ಣ, ಯಾಕಣ್ಣ ಇಷ್ಟೊಂದು ಡಲ್ಲಾಗಿದ್ಯಾ ಅಂತ ಕೋಳಿ ಚೂರುಮರಿ ಕೇಳ್ತಾ ಇರ್ತಾರೆ. ನೋಡ್ಲಾ, ನಾನಿವತ್ತು ಗೌರಿ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಮೇಷ್ಟ್ರೆ ಮೇಷ್ಟ್ರೆ ಅನ್ಕೊಂಡು ಅವಳ ಮನ್ಸಲ್ಲಿರೋದನ್ನೆಲ್ಲ ನನ್ನ ಹತ್ರ ಹೇಳ್ಕೊಂಡ್ಲು. ಅವಳ ಪಾಲಿಗೆ ಗಂಡ ಅನ್ನೋನೇ ಇಲ್ಲ, ಗಂಡ ಸತ್ತೋಗಿದ್ದಾನೆ ಅಂತ ಹೇಳಿದ್ಲು. ಗಂಡನ ಹತ್ರನೇ ಬಂದು ಮೇಷ್ಟ್ರೆ ಮೇಷ್ಟ್ರೆ ಅನ್ಕೊಂಡು ಗಂಡ ಸತ್ತೋಗಿದ್ದಾನೆ ಅಂತ ಹೇಳಿದ್ರೆ ನನ್ನ ಮನ್ಸಿಗೆ ಎಷ್ಟು ನೋವಾಗ್ಬೇಡ, ನನಗೆ ಅದನ್ನು ತಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಅವಳು ಹೇಳಿದ್ದು ನಿಜ ಅಲ್ವೇನ್ಲಾ? ಅವಳು ಯಾವಾಗ ನನ್ನನ್ನು ಬಿಟ್ಟು ಹೋದ್ಲೋ ಅವತ್ತೇ ನಾನು ಸತ್ತೋಗ್ಬಿಟ್ಟೆ ಕಣ್ಲಾ. ಇವತ್ತು ನಿಮ್ಮ ಮುಂದೆ ಇರೋದು ನನ್ನ ಜೀವ ಅಲ್ಲ, ಬರೀ ನನ್ನ ದೇಹ ಮಾತ್ರ ಅಂತ ಶಂಕರ ನೊಂದ್ಕೊಂಡು ಹೇಳ್ತಾ ಇರ್ತಾನೆ. ಅಣ್ಣ ಇಷ್ಟೊಂದು ನೊಂದ್ಕೋಬೇಡ ಅಣ್ಣ, ಇಷ್ಟೊಂದು ಬೇಜಾರು ಮಾಡ್ಕೊಂಡ್ರೆ ಹೇಗಣ್ಣ? ಹೌದು ಕಣ್ಲಾ, ನಾನು ನೊಂದ್ಕೋಬಾರ್ದು, ಬೇಜಾರು ಮಾಡ್ಕೋಬಾರ್ದು ಅಂತ ಅನ್ಕೊಂತೀನಿ. ಆದರೆ ನನ್ನ ಜೀವನದಲ್ಲಿ ಆಗಾಗ ಇಂಥ ಘಟನೆಗಳು ನಡೆದೋಗ್ಬಿಡ್ತವೆ. ಅವಾಗ ಏನೆಲ್ಲ ಮಾಡಲಿ ನಾನು, ನನ್ನ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ ಕಣ್ಲಾ ಅಂತ ಶಂಕರ ಕಣ್ಣೀರಾಗ್ತಾನೆ, ಅಲ್ಲಿಂದ ಹೊರಟೋಗ್ತಾನೆ. ಶಂಕರನ್ ಮಾತು ಕೇಳಿ ಕೋಳಿ ಚೂರುಮುರಿನೂ ಸಹ ನೊಂದ್ಕೊಂಡು, ಏನಿದು ಈಗಾಗ್ತಾ ಇದೆ, ಅಣ್ಣ ಹೇಗೋ ಭುವಿ ಬಂದ್ಮೇಲೆ ಲೈಫಲ್ಲಿ ಚೆನ್ನಾಗಾಗ್ತಾ ಇದ್ದಾನೆ, ಮತ್ತೆ ಲೈಫ್ನ ಕಟ್ಕೊಂತಾ ಇದ್ದಾನೆ ಅಂತ ಅನ್ಕೊಂಡ್ರೆ ಮತ್ತೆ ಈಗಾಗ್ತಾ ಇದೆಯಲ್ಲ ಅಂತ ನೊಂದ್ಕೊಂತಾರೆ. ಈ ಕಡೆ ಪಾರ್ವತಿ ಮತ್ತೆ ಸುನಂದ ಇಬ್ರು ಹಬ್ಬನ ಜೋರಾಗಿ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಮನೆ ಮುಂದೆ ದೊಡ್ಡದಾಗಿ ರಂಗೋಲಿ ಬಿಡಿಸ್ತಾ ಇರ್ತಾರೆ. ಹೀಗೆ ಗುಂಡಣ್ಣ, ಏ ಪಾರು ಏನ್ ಮಾಡ್ತಿದ್ಯಾ ಪಾರು ಅನ್ಕೊಂಡು ಬರ್ತಾನೆ. ಕಾಣಿಸ್ತಿಲ್ವೇನ್ಲಾ ನಿನಗೆ ರಂಗೋಲಿ ಬಿಡ್ತಾ ಇರೋದು? ಇದು ಹಬ್ಬ ಕಣ್ಲಾ, ಗೌರಿ ಗಣೇಶ ಹಬ್ಬ, ಗೌರಿನ ಕೂರಿಸ್ತಾ ಇದೀವಿ ನಾವು, ಗೌರಿ ಮನೆಗ್ ಬರ್ತಾ ಇದ್ದಾಳೆ, ಅದಕ್ಕೋಸ್ಕರ ನಾವು ಇಷ್ಟೆಲ್ಲ ಅಲಂಕಾರ ಮಾಡ್ತಾ ಇದೀವಿ. ಮುಂಚೆ ಎಲ್ಲ ಮನೆಯಲ್ಲಿ ರಂಗೋಲಿನ ಹೇಗ್ ಹಾಕ್ಬೇಕು ಅಂತ ಹೇಳ್ಕೊಡ್ತಾ ಇದ್ರು, ಆಗ ಕಲ್ತು ನಾವು ರಂಗೋಲಿ ಹಾಕ್ತಾ ಇದ್ವಿ. ರಂಗೋಲಿ ಹಾಕೋ ಉದ್ದೇಶ ಬೇರೇನೂ ಇಲ್ಲ, ಮನೆಗೆ ಮನೆ ಜನರಿಗೆ ದೃಷ್ಟಿ ಆಗ್ಬಾರ್ದು, ಆ ಎಲ್ಲ ದೃಷ್ಟಿ ಕೂಡ ರಂಗೋಲಿ ಮೇಲೆ ಹೋಗ್ಲಿ ಅನ್ನೋ ಕಾರಣಕ್ಕೆ ಹಾಕ್ತಾ ಇದ್ರು. ಆದ್ರೆ ಇವಾಗ ಯಾವುದೋ ಒಂದು ಹೆಂಗಸು ಕಣ್ಣನ್ನ ದಪ್ಪ ಬಿಟ್ಕೊಂಡಿರ್ತಾಳಲ್ಲ, ಫೋಟೋನ ಮನೆ ಮುಂದೆ ಹಾಕೊಂಡಿರ್ತಾರೆ ಅಂತ ಪಾರ್ವತಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ರುದ್ರ ಮತ್ತೆ ಶಿವರುದ್ರಪ್ಪ ಇಬ್ರು ಕೂಡ ಮನೆ ಹತ್ರ ಬಂದು ನಿಂತ್ಕೊಂಡು, ನೋಡ್ಲಾ ನಮ್ಮ ಹೆಂಗಸ್ರನ್ನ ಈ ಮನೆ ಮುಂದೆ ಬಂದು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ, ಮನೆಯಲ್ಲಿ ರಾಣಿರ್ ತರ ಇದ್ರು, ಇವಾಗ ಇಲ್ಲಿ ಕೆಲ್ಸದವ್ರ ತರ ಕೆಲಸ ಮಾಡ್ತಾ ಇದ್ದಾರೆ. ನೋಡ್ಲಾ ನನ್ ಮೊಮ್ಮಗನ್ ನೋಡ್ಲಾ, ನನ್ ಮೊಮ್ಮಗನ್ನ ಎತ್ತಿ ಮುದ್ದಾಡ್ಬೇಕು ಅಂತ ಅನಿಸ್ತಾ ಇದೆ, ಆದ್ರೆ ನನ್ ಮೊಮ್ಮಗನ್ನ ಎತ್ತಿ ಮುದ್ದಾಡಕ್ ಆಗ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು, ಅವನ್ನ ನನ್ ಮೊಮ್ಮಗ ಅಂತ ಹೇಳ್ಬೇಡ, ಅವನು ನನ್ ಮಗನೇ ಅಲ್ಲ ರುದ್ರ ಹೇಳ್ದಾಗ, ಏನ್ಲ ಹೇಳ್ತಾ ಇದೀಯ ನೀನು, ಎಂತ ಕೆಟ್ಟ ಮಾತಾಡ್ತಾ ಇದೀಯಲ್ಲ ಅಂತೇಳಿ ಶಿವರುದ್ರಪ್ಪ ರುದ್ರಂಗೆ ಕತ್ತಿಚ್ಕಕ್ಕೆ ಅಂತ ಹೋಗ್ತಾನೆ. ಆಗ ರುದ್ರ ಜೋರಾಗಿ ಅಪಯೋ ಅಂತ ಕೂಗ್ತಾನೆ.
ಆಗ ಅಲ್ಲೇ ರಂಗೋಲಿ ಹಾಕ್ತಿದ್ದ ಪಾರ್ವತಿ ಮತ್ತೆ ಸುನಂದ ಯಾರೋ ಕಿರ್ಸಂಗಾಯ್ತಲ್ಲ ಅಂತ ತಿರುಗಿ ತಿರುಗಿ ನೋಡ್ತಾ ಇರ್ತಾರೆ. ನೋಡ್ಲಾ, ನಾನು ಸೊಸೆ ಬಗ್ಗೆ ಈ ರೀತಿ ಎಲ್ಲ ಮಾತಾಡಿದ್ರೆ ನಿನ್ನ ಹುಟ್ಟಿಲ್ಲ ಅಂತ ಅನ್ಸ್ಬಿಡ್ತೀನಿ ಅಂತ ಶಿವರುದ್ರಪ್ಪ ಸೊಸೆ ಪರ ವಹಿಸ್ಕೊಂಡು ಮಾತಾಡ್ತಾ ಇರ್ತಾರೆ. ಈ ಕಡೆ ಸುನಂದ, ಪಾರ್ವತಿ, ಗುಂಡಣ್ಣ ಎಲ್ಲ ರಂಗೋಲಿಗೆ ಬಣ್ಣಗಳನ್ನ ಹಾಕ್ತಾ ಇರ್ತಾರೆ. ಇಷ್ಟೊತ್ತಾದ್ರೂ ಗೌರಿ ಬರ್ಲೇ ಇಲ್ವಲ್ಲ ಅಂತ ಗುಂಡಣ್ಣ ಕೇಳ್ತಿರ್ಬೇಕಾದ್ರೆ, ಬರ್ತಾಳೆ ಕಂಡ್ಲಾ ಬರ್ತಾಳೆ ಗೌರಿ ಅಂತ ಅಂದಿದ ತಕ್ಷಣ ನನಗೆ ನನ್ನ ಸೊಸೆ ನೆನಪಾಗ್ತಾ ಇದ್ದಾಳೆ. ನನ್ನ ಸೊಸೆ ಈ ಮನೆಗೆ ನನ್ನ ಮಗನ ಬಾಳಿಗೆ ಬೆಳಕಾಗಿ ಯಾವಾಗ ಬರ್ತಾಳೋ ಏನೋ ಗೊತ್ತಿಲ್ಲ. ಗಂಗಾ ಹೋದ್ಮೇಲೆ ಅಂತ ಅನ್ಸುತ್ತೆ ನನ್ನ ಸೊಸೆ ನನ್ನ ಮನೆಗೆ ಗೌರಿ ಬರೋದು ಅಂತ ಹೇಳಿ ಪಾರ್ವತಿ ಕಣ್ಣೀರನ್ನ ಸುರಿಸ್ತಾ ಇರ್ತಾಳೆ. ಹೌದು ಅತ್ತೆವ, ನೀವು ಹೇಳ್ತಾ ಇರೋದು ಸರಿಯಾಗೇ ಇದೆ. ಈಗ ಗಂಗಾ ಮನೆಯಿಂದ ಆಚೆ ಹೋದ್ಮೇಲೆ ಗೌರಿ ಮನೆಗೆ ಬರೋದು ಅಂತ ಅನ್ಸುತ್ತೆ ಅಂತ ಸುನಂದ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thanks for watching.